ತುಂಬ ಜನ ಕೇಳ್ತಾ ಇದ್ರು, ಗುರು ಸಂದೇಶ ತುಂಬ ಕಡಿಮೆ ಆಗ್ಬಿಟ್ಟಿದೆ ಗುರುಗಳೇ, ಮತ್ತೆ ಗುರು ಸಂದೇಶವನ್ನು ಸ್ಟಾರ್ಟ್ ಮಾಡಬೇಕು, ನಮಗೆ ತಿಳಿಸ್ಕೊಡ್ಬೇಕು ಅಂತ. ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒತ್ತಡ ಇರೋದ್ರಿಂದ ತುಂಬ ದಿನಗಳಿಂದ ಮಾಡೋಕ್ಕಾಗಲಿಲ್ಲ. ಈಗ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಮತ್ತು ಒಬ್ಬರು ನನಗೆ ವಾಟ್ಸಪ್ ಮಾಡಿದರು ಬೆಂಗಳೂರಿಂದ, ಗುರುಗಳೇ ನಿಮ್ಮ ಸಂದೇಶವನ್ನು ತುಂಬ ಕೇಳ್ತಾ ಇದ್ದೀನಿ, ಬದಲಾವಣೆ ಆಗಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದೀನಿ, ಆದರೆ ಎಂತ ಮಾಡೋದು, ಬದಲಾವಣೆ ಆಗಲಿಕ್ಕೆ ಟೈಮ್ ಇಲ್ಲ, ನಾನು ಆಗ್ಲಿಕ್ಕೆ ಆಗ್ತಾ ಇಲ್ಲ. ದೇವರು ನಂಬಬೇಕು ಹೌದು, ಆದರೆ ಏನು ಮಾಡೋದು, ಬೆಳಿಗ್ಗೆನೂ ದೇವರನ್ನು ಪೂಜೆ ಮಾಡ್ತೀನಿ, ಸಂಜೆನೂ ಪೂಜೆ ಮಾಡ್ತೀನಿ. ನಾವು ಮನೇಲಿ ದೀಪ ಹಚ್ಚಿದಲೇ ಯಾವುದೋ ಶುಭ ಕಾರ್ಯ ಅಥವಾ ಒಂದು ಶುಭ ಕಾರ್ಯವನ್ನು ಮಾಡೋದಿಲ್ಲ. ಮತ್ತು ದೀಪ ಹಚ್ಚಿದಲೇ ಮನೇಲಿ ಯಾವುದೂ ಸ್ಟಾರ್ಟ್ ಮಾಡೋದಿಲ್ಲ. ಮೊದಲು ಪೂಜೆ ಪುರಸ್ಕಾರ, ತದನಂತರವೇ ಎಲ್ಲ ಕಾರ್ಯವೂ ಅಂತ. ಆದರೂ ಮನೆಯಲ್ಲಿ ಸಮಸ್ಯೆ, ಬಡತನ ನಿವಾರಣೆ ಆಗ್ತಾ ಇಲ್ಲ, ಹಣಕಾಸಿನ ತೊಂದರೆ ತಾಪತ್ರಯಗಳು ಜಾಸ್ತಿ, ನಮ್ಮ ಯಜಮಾನರು ಸರಿಯಾಗಿ ಕೆಲಸಕ್ಕೆ ಹೋಗೋದಿಲ್ಲ, ಹೋಗಕ್ಕೆ ಮನಸ್ಸು ಬರೋದಿಲ್ಲ, ನನಗೂ ಅಷ್ಟೇ, ನಾನು ಸೋಂಬೇರಿ ಆಗ್ಬಿಟ್ಟಿದ್ದೀನಿ, ಕೆಲಸಕ್ಕೆ ಹೋಗೋಕೆ ಕಷ್ಟ ಆಗ್ತದೆ ಅಂತ. ನಾವಿಷ್ಟೆಲ್ಲ ಮಾಡಿ ಪೂಜೆ ಪುರಸ್ಕಾರಗಳು ಮಾಡಿದ್ರೂ ಕೂಡ ನಮಗೆ ದೇವ್ರು ಯಾಕೆ ಈ ಥರ ಮಾಡ್ತಿದ್ದಾನೆ ಅಂತ ಒಬ್ಬರು ಪ್ರಶ್ನೆನೇ ಕೇಳಿದ್ರು. ನಾನು ಹೇಳ್ತೀನಿ, ದೇವರನ್ನ ನಾವು ಬಯಕೆಗಳನ್ನು ಇಟ್ಕೊಂಡು ಪೂಜೆ ಮಾಡೋದಲ್ಲ, ದೇವರು ಇರೋದು ನಾವು ಕೇಳಿದ್ದನ್ನು ಕೊಡಲಿಕ್ಕೆ ಅಂತ ಯಾಕೆ ಭಾವಿಸ್ತೀರಿ? ದೇವರು ಇರೋದು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ, ಮೂರು ಹೊತ್ತು ಊಟ ಕೊಡಲಿಕ್ಕೆ, ಕಣ್ತುಂಬ ನಿದ್ದೆ ಕೊಡಲಿಕ್ಕೆ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡಲಿಕ್ಕೆ ಅಂತ ಭಾವಿಸಿ. ನಿಮಗೆ ಇಷ್ಟಕ್ಕಿಂತ ಮತ್ತಿನ್ನೆಂತ ಬೇಕು? ಎಷ್ಟೋ ಜನಗಳಿಗೆ ಹಣ ಇದೆ, ಆಸ್ತಿ ಇದೆ, ಆದರೆ ಏನು ಮಾಡೋದು, ಒಳ್ಳೆ ಗುಣ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ. ನೆಮ್ಮದಿಯನ್ನು ಪಡ್ಕೊಳ್ಳಿಕ್ಕೆ ತುಂಬ ಸಾಹಸ ಮಾಡ್ತಾರೆ.
ನೆಮ್ಮದಿ ನೆಮ್ಮದಿ ಇದ್ದರೆ ಸಾಕು ಗುರುಗಳೇ, ನನಗೆ ಇನ್ನೇನು ಬೇಡ ಅನ್ನೋರು ಇದ್ದಾರೆ. ನನಗೆ ಏನಾದ್ರು ಸಂಪಾದನೆ ಮಾಡಬೇಕು ಗುರುಗಳೇ, ನನಗೆ ಹಗಲು ರಾತ್ರಿ ಕಷ್ಟಪಡ್ತೀನಿ ಅನ್ನೋರು ಇದ್ದಾರೆ. ಇದು ಇಬ್ಬರಿಗೂ ಅಳವಡಿಸ್ಕೊಳ್ಳುತ್ತೆ. ಯಾರು ಪೂರ್ಣವಾಗಿ ಕೆಲಸ ಕಾರ್ಯದ ಕಡೆ ಗಮನ ಕೊಡ್ತೀರೋ, ಜೊತೆಗೆ ಭಗವಂತನ ಆರಾಧನೆ ಮಾಡ್ತೀರೋ, ನೀವು ನನಗೆ ದೇವರು ಇಂಥದ್ದೇ ಕೊಡಬೇಕು ಅಂತ ಅಂದ್ಕೊಂಡು ಆರಾಧನೆ ಮಾಡೋದು ಬೇಡ. ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ. ದೇವರೇ ನೀನೊಬ್ಬ ನನ್ನ ಜೊತೆ ಇರು ಅನ್ನೋ ಥರ ಆರಾಧನೆ ಮಾಡಿ. ನೀನೊಬ್ಬ ಇದ್ದರೆ ಸಾಕು, ಬೇರೆ ಎಲ್ಲ ನನಗೆ ಅವಶ್ಯಕತೆ ಇಲ್ಲ ಅನ್ನೋ ಥರ ಮಾಡಿ. ಯಾಕೆಂದರೆ ಅವನೊಬ್ಬ ನಿಮ್ಮ ಜೊತೆ ಬಂದ ಅಂದರೆ ನಿಮಗೆ ಎಲ್ಲವೂ ಸಿಕ್ಕಿದ ಹಾಗೆ ಲೆಕ್ಕ. ನಾವು ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೆ ಅನಿಸುತ್ತೆ, ನಮಗೆ ದೇವರು ಬೇಡ, ದೇವ್ರದ್ದು ಎಲ್ಲ ಬೇಕು. ನಾವು ಹುಟ್ಟುತ್ತಾ ಮೇಲಿಂದ ಏನೂ ತರಲಿಲ್ಲ. ಒಳ್ಳೆ ಬಟ್ಟೆ ಆಗಲಿ, ಕುತ್ತಿಗೆಗೆ ಚೈನ್ ಆಗಲಿ, ಒಳ್ಳೆ ಕಾರ್ ಆಗಲಿ, ಮತ್ತು ನಮಗೆ ಬೇಕಾಗಿರೋ ಅಫಿಷಿಯಲ್ ಜೀವನ ಯೂಸ್ ಮಾಡಲಿಕ್ಕೆ ಅಥವಾ ಸ್ವಲ್ಪ ಜಂಬ ಕೊಚ್ಕೊಳ್ಳಿಕ್ಕೆ ಏನೂ ತಂದಿದ್ದಿಲ್ಲ, ಎಲ್ಲ ಖಾಲಿಯಾಗೇ ಬಂದದ್ದು. ಆದರೆ ಬಂದ ಮೇಲೆ ಎಲ್ಲ ಇಲ್ಲೇ ಪಡ್ಕೊಳ್ತಾ ಇದ್ದೀವಿ. ಅದು ಎಲ್ಲಿಂದ ಪಡ್ಕೊಳ್ತಾ ಇದ್ದೀವಿ? ದೇವರು ಕೊಟ್ಟ ಉಡುಗೊರೆ, ಅವನ ಹತ್ರ ಇರೋದನ್ನು ಪಡ್ಕೊಳ್ತಾ ಇದ್ದೀವಿ. ಮತ್ತೆ ಲಾಸ್ಟಿಗೆ ಅವನಿಗೆ ಕೊಟ್ಟು ಹೋಗಬೇಕು, ಅವನು ಇನ್ನೊಬ್ಬನಿಗೆ ಕೂಡ ರೆಡಿ ಮಾಡ್ಕೊಂಡಿರ್ತಾನಂತ. ನಾವು ನಮಗೇನು ಸಿಗ್ತಾ ಇದೆ ಅದೇ ಸರ್ವಸ್ವ ಅಂದ್ಕೊಂಡಿರ್ತೀವಿ. ಅದಕ್ಕೆ ಹೇಳೋದು, ದೇವ್ರನ್ನ ನಂಬಿ ಅಥವಾ ದೇವರನ್ನ ಬಯಸಿ. ನೀವು ದೇವರೇ ನೀನೊಬ್ಬ ನನ್ನ ಜೊತೆ ಇದ್ದರೆ ಸಾಕು ಅನ್ನೋ ಥರ ಭಾವಿಸಬೇಕೇ ಹೊರತು, ನನಗೆ ಮನೆ ಬೇಕಿತ್ತು, ನಾನು ಒಳ್ಳೆ ಮನೆ ಕಟ್ಟಿಸ್ಬೇಕಿತ್ತು, ನಾನು ಒಳ್ಳೆ ಕಾರ್ ತಗೋಬೇಕಿತ್ತು, ನಾನು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗಬೇಕಿತ್ತು, ಅಥವಾ ನನಗೆ ಒಳ್ಳೆ ಹುಡುಗ ಸಿಗಬೇಕಿತ್ತು, ಅಥವಾ ನನಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಯಾರಾದರೂ ಬೇಕಿತ್ತು, ಈ ಥರ ಯಾವುದೇ ಭಾವನೆಗಳು ಬೇಡ. ನಿಮ್ಮೊಟ್ಟಿಗೆ ಭಗವಂತನ ಅನುಗ್ರಹ ಇಟ್ಟಿದ್ದೇ ಆದರೆ ನೀವು ಎಲ್ಲಿದ್ದರೂ ರಾಜನಾಗಿ ಇರ್ತೀರಿ, ಅದರಲ್ಲಿ ಎರಡು ಮಾತೇ ಇಲ್ಲ. ನೀವು ಆ ರೀತಿ ಇರಬೇಕಷ್ಟೆ. ಭಗವಂತನ ಪೂರ್ಣ ನಂಬೋದು ಹೇಗೆ ಅಂತಂದರೆ ಅವನಿಗೆ ಪೂರ್ಣವಾಗಿ ದಾಸನಾಗೋದು. ದೇವರು ಹೇಗಿದ್ದಾನೆ ಅಂತ ನೀವು ಯಾರನ್ನೂ ನೋಡ್ಲಿಕ್ಕೆ ಬರುವುದಿಲ್ಲ, ಗುರುವಿನ ಮುಖಾಂತರ ನೋಡಬೇಕಾಗ್ತದೆ. ನೀವು ಗುರುವಿಗೆ ಮೊದಲು ದಾಸನಾಗಬೇಕು, ಒಬ್ಬ ಒಳ್ಳೆ ಗುರುವಿನಿರಬೇಕು. ಆ ಗುರು ಹೇಗಿರಬೇಕು ಅಂತಂದರೆ, ನೀವು ಆ ಗುರುವಿನೊಟ್ಟಿಗೆ ಹೋದಾಗ ಅಥವಾ ಅವ್ರನ್ನ ಭೇಟಿಯಾದಾಗ ನೀವು ಒಂದಿಷ್ಟು ಲೀಸ್ಟ್ ಮಾಡ್ಕೊಂಡು ಬಂದಿರ್ತೀರಿ, ನಾನು ಇದನ್ನ ಇದನ್ನು ಕೇಳಬೇಕು ಅಂತ. ಅದನ್ನೆಲ್ಲ ಮರ್ತು ಹೋಗಬೇಕು, ಯಾಕಂದರೆ ಅವನ ತೇಜಸ್ಸಿಗೆ ಅದನ್ನೆಲ್ಲ ಮರ್ತು ಹೋಗುವ ಸಾಮರ್ಥ್ಯ ಅವನಿಗಿರುತ್ತೆ.
ನೀವು ಅವನ ಹತ್ರ ಮಾತಾಡಬೇಕಾದ್ರೆ ಮಾತಾಡೋದು ಏನು ಅಂತ ಯೋಚನೆ ಮಾಡಬೇಕು. ಇದೆಲ್ಲ ಶುರುವಾಗ್ತಾ ಇದೆ ಅಂದರೆ ಅವನು ನಿಜವಾದ ಗುರು ಅಂತ. ಅಂದರೆ ಒಬ್ಬ ಸಾಮರ್ಥ್ಯ ಗುರುವಿನೊಟ್ಟಿಗೆ ನೀವು ಹೋದಾಗ ತುಂಬ ಪ್ರಶ್ನೆಗಳು ಕೇಳಲಿಕ್ಕೆ ಅವಕಾಶ ಬರೋದಿಲ್ಲ. ಅವನು ಮಾತು ಕೇಳೇ ನೀವು ಸುಮ್ಮನಾಗ್ಬಿಡ್ತೀರಿ. ಅಂಥೊಬ್ಬ ಒಳ್ಳೆಯ ಗುರುವಿಗೆ ದಾಸನಾಗಿ ಪ್ರತಿಯೊಂದನ್ನು ಕೂಡ ಅವನ್ನ ಕೇಳಿ ತಿಳ್ಕೊಳ್ಳಿ, ಯಾವುದು ಸರಿ ಯಾವುದು ತಪ್ಪು ಅಂತ. ನೀವು ಕೇಳಲಿಕ್ಕಾಗಲಿಲ್ಲ ಅಂದರೆ ಅವನ್ನ ಅನುಸರಿಸಿ ಸಾಕು, ಅವನ್ನ follow ಮಾಡಿ ಸಾಕು. ನಿಮಗೆ ಗೊತ್ತಿಲ್ಲದ ಹಾಗೆ ಎಲ್ಲವೂ ತಿಳುವಳಿಕೆ ಜ್ಞಾನ ಬರೋಕ್ಕೆ ಶುರುವಾಗ್ತದೆ. ನಾವು ನಮಗೆ ಇದೇ ಸಮಯಕ್ಕೆ ಇದೇ ಬೇಕು ಅಂತ ನಾವು ಎಕ್ಸ್ಪೆಕ್ಟೇಷನ್ ಇಡ್ಲಿಕ್ಕೆ ಬರೋದಿಲ್ಲ. ನಮಗೆ ಏನು ಕೊಡಬೇಕು ಗುರುವಿಗೆ ಚೆನ್ನಾಗಿ ಗೊತ್ತಿದೆ. ಈಗ ನಾವು ನೋಡಿ, ಮಳೆಗಾಲದಲ್ಲಿ ಮಳೆ ಬರುತ್ತೆ ಅಂತ 100% ಗೊತ್ತಿದೆ, ಯಾಕಂದರೆ ಅದು ಮಳೆಗಾಲ ಬಂದೇ ಬರುತ್ತೆ, ಬರಲೇಬೇಕು. ಚಳಿಗಾಲದಲ್ಲಿ ಚಳಿ ಆಗುತ್ತೆ, ಹೌದು ಬರಲೇಬೇಕು. ಯಾಕೆಂದರೆ ಕಾಲಕ್ಕೆ ತಕ್ಕಂತೆ ಏನು ಬರಬೇಕು ಅದು ಬಂದೇ ಬರುತ್ತೆ. ನಾವು ಅದನ್ನು ಮೀರಿ ತುಂಬ ಆಸೆಯನ್ನು ಇಟ್ಕೊಂಡ್ಬಿಡ್ತೇವೆ ಕೆಲವೊಂದು ಸಲ. ಹೇಗೆ ನಮಗೆ ಈ ಟೈಮ್ಗಿಂತ ವೇಗವಾಗಿ ಬೇಕು ಅಂತ. ಅತಿಯಾದ ಆಸೆನೇ ಮನುಷ್ಯನ ಜೀವನದ ಒಂದು ಭಾಗವನ್ನು ಹಾಳು ಮಾಡಲಿಕ್ಕೆ ಒಂದು ದಾರಿ. ಯಾವ ಮನುಷ್ಯ ಅತಿಯಾದ ಆಸೆಯನ್ನು ಬಿಡ್ತಾನೋ, ಏನು ಇದೆ ಅದ್ರ ಸಂತೋಷ ಪಡ್ತಾನೋ, ಯಾವುದನ್ನು ಪೂರ್ಣವಾಗಿ ಹಚ್ಕೋಬೇಕು ಯಾವುದನ್ನು ಬಿಡಬೇಕು ಅನ್ನೋದು ಒಂದಿಷ್ಟು ಜ್ಞಾನವನ್ನು ಪಡ್ಕೋತಾನೋ ಅವನು ಯಾವತ್ತೂ ಹಾಳಾಗೋದಿಲ್ಲ. ನಾನು ಅವಾಗ ಹೇಳಿದ ಹಾಗೆ ಒಬ್ಬರು ವಾಟ್ಸಪ್ ಮಾಡಿದ್ದಾಗ ಅವ್ರು ಹೇಳಿದ್ರು, ತುಂಬ ಪೂಜೆ ಮಾಡ್ತೀನಿ ಗುರುಗಳೇ, ಆದರೆ ಏನು ಮಾಡೋದು, ಪೂಜೆ ಮಾಡ್ತಾ ಇದ್ರೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ನಾವು ಬೆಳಿಗ್ಗೆ ಎದ್ದು ಪೂಜೆ ಮಾಡಬೇಕಾದ್ರೂ ಸಮಯ ತಗೊಂಡಿರ್ತೀವಿ, ಆದರೆ ನಾವು ಮೊದಲೇ ಡಿಸೈಡ್ ಮಾಡ್ತೀವಿ 5 ನಿಮಿಷದೊಳಗೆ ಗಂಧದ ಕಡ್ಡಿ ದೀಪ ಹಚ್ಚಿ ಆಚೆ ಬರಬೇಕು ಅಂತ. ಅಥವಾ ಪೂಜೆ ಮಾಡೋ ಕೂತ್ಕೊಂಡ್ರು ಅಷ್ಟೇ, ಟೈಮ್ ಆಗ್ತಾ ಇದೆ ಡ್ಯೂಟಿಗೆ ಹೋಗಲಿಕ್ಕೆ, ಅಥವಾ ಯಾರೋ ಕರೀತವ್ರೆ, ಅಥವಾ ಈಗ ಯಾವುದೋ ಅರ್ಜೆಂಟ್ ಫೋನ್ ಬರಲಿಕ್ಕಿದೆ, ಬೇಗ ಮುಗಿಸ್ಬಿಡೋಣ ಅಂತ. ನೀವು ಬೇಗ ಮುಗಿಸ್ಬಿಡೋಣ ಅಂತ ಬೇರೆದನ್ನ ಎಲ್ಲವೂ ಹತ್ರ ತಗೊಂಡು ದೇವ್ರನ್ನ ಹೇಗೆ ಬೇಗ ಮುಗಿಸ್ಬಿಡೋಣ ಪೂಜೆ ಅಂತಿರೋ, ದೇವರು ಹಾಗೆ ಇರ್ತಾನೆ, ಈ ಒಂದೆಲ್ಲ ಬೇಗ ಮುಗಿಸ್ಬಿಡೋಣ, ಇವನಿಗೆ ಜಾಸ್ತಿ ಅವಕಾಶ ಕೊಟ್ಟರೆ ಸರಿ ಇರೋದಿಲ್ಲ ಅಂತ. ನೀವು ಯಾವಾಗ ಪರಿಪೂರ್ಣ ಮನಸ್ಸಿನಿಂದ ಭಕ್ತಿ ಭಾವದಿಂದ ಭಗವಂತನ ಆರಾಧನೆ ಮಾಡಿದ್ದೇ ಆದರೆ ಲಕ್ಷ್ಮಿ ಮನೇಲಿ ತಾಂಡವಾಡ್ತಾಳೆ. ಆ ಭಕ್ತಿ ಭಾವ ನಿಮ್ಮಲ್ಲಿರಬೇಕಷ್ಟೆ. ಕೆಲವೊಮ್ಮೆ ಏನು ಮಾಡ್ತೀವಿ, ತುಂಬ ಸಮಸ್ಯೆ ಬರ್ತಾ ಇದೆ ಅಥವಾ ತುಂಬ ಸಂಕಷ್ಟ ಬರ್ತಾ ಇದೆ, ಯಾರೋ ನಮಗೆ ಹೇಳ್ತಾರೆ ದಿನಾ ಗಣಪತಿ ದೇವಸ್ಥಾನಕ್ಕೆ ಹೋಗಿ, ಆರ್ಥಿಕ ಪರಿಸ್ಥಿತಿ ತುಂಬ ಇದೆ, ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ನೋಡಿ, ಸಮಸ್ಯೆ ಬಂದಾಗ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಗಣಪತಿ ದೇವಸ್ಥಾನಕ್ಕೂ ಅಮ್ಮನವ್ರ ದೇವಸ್ಥಾನಕ್ಕೂ ಕಂಟಿನ್ಯೂಸ್ ಆಗಿ ಹೋಗ್ತೀವಿ. ಸಮಸ್ಯೆ ಸಾಲ್ವ್ ಆಯಿತು ಅಂದರೆ ಕೊಲ್ಲೂರು ಹೋಗಿ ಶುರು ಮಾಡ್ತೀವಿ. ಯಾಕೆಂದರೆ ಅವಾಗ ದುಡ್ಡು ಬಂದುಬಿಟ್ಟಿರುತ್ತಲ್ಲ, ಸಮಸ್ಯೆ ಇರೋದಿಲ್ಲ.
ಯಾಕೆಂದರೆ ಮನುಷ್ಯನ ಮನಸ್ಸು ಹೇಗಿದೆ ನೋಡಿ, ಸಮಸ್ಯೆ ಬಂದಾಗ ಹತ್ತಿರದೆಲ್ಲ ದೇವರು ಬೇಕು. ಸಮಸ್ಯೆ ಒಂಚೂರು ಸಾಲ್ವ್ ಆಗ್ತಾಯಿದೆ ಅಂದರೆ ಇಲ್ಲಿ ದೇವರೇ ಇಲ್ಲ, ಅಲ್ಲಿದ್ದಾನೆ ದೇವರು ಅಂದ್ಕೊಂಡು ನಾವೇ ತೀರ್ಮಾನ ಮಾಡಿಬಿಡ್ತೀವಿ. ಆದರೆ ನಮ್ಮ ಮನಸ್ಸೇ ಈ ಥರ ಲಗಾಮಿಲ್ಲದ ಕುದುರೆ ಥರ ಇರಬೇಕಾದ್ರೆ ನಮ್ಮ ಜೀವನ ಹೇಗೆ ಸರಿ ಹೋಗೋದು? ನಾವು ಎಲ್ಲೂ ಏಕಾಗ್ರತೆ ಕೊಡ್ಲಿಕ್ಕೆ ಸಾಧ್ಯವಾಗ್ತಿಲ್ಲ, ಹಾಗಾಗಿ ಸಮಸ್ಯೆ ಆಗ್ತಾ ಇದೆ. ಸಮಸ್ಯೆ ನಮ್ಮೊಳಗಿದೆ. ಮನುಷ್ಯನ ಅಂತರಾತ್ಮವೇ ಎಲ್ಲದಕ್ಕೂ ಮಾರ್ಗದರ್ಶಕ ಅಂತ ಹೇಳ್ತೀವಿ. ಯಾಕೆಂದರೆ ಬದುಕು ಎಂಬ ಮನಸ್ಸಿಗೆ ಬೀಗ ಹಾಕೋದು ಮತ್ತು ಬೀಗ ತೆಗೆಯೋದು ನಾವೇ ಆಗಿರ್ತೀವಿ. ಹೇಗೆ ಒಂದು ಬೀಗಕ್ಕೆ ಲಾಕಿಗೊಂದು ಕೀ, ಅನ್ಲಾಕಿಗೊಂದು ಕೀ ಇರೋದಿಲ್ವೋ, ಎರಡಕ್ಕೂ ಒಂದೇ ಕೀ, ಲಾಕ್ ಮಾಡೋದು ನಾವೇ, ಅನ್ಲಾಕ್ ಮಾಡೋದು ನಾವೇ. ಹಾಗೆ ಬದುಕನ್ನು ಸರಿ ಮಾಡ್ಕೊಳ್ಳೋದು ಮತ್ತು ಸರಿ ಮಾಡ್ಕೊಂಡಲೇ ಇರೋದು ಎರಡಕ್ಕೂ ನಾವೇ ಅದಕ್ಕೆ ಪೂರ್ಣ ಆಧಾರವಾಗಿರ್ತೀವಿ. ಈಗ ನಾನು ನಿಮಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ಕೊಳ್ಳಿ, ಯಾರು ಇದನ್ನು ಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಜೀವಿಸ್ತಾರೋ ಅವ್ರನ್ನ ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಇದನ್ನು ಯಾರು ಸ್ಕಿಪ್ ಮಾಡ್ಕೊಂಡು ಮುಂದೆ ಇನ್ನೊಂದು ಕೇಳೋಣ ಅಂದ್ಕೊಡ್ತಾರೋ ಜೀವನವನ್ನು ಹಾಗೆ ಸ್ಕಿಪ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ತಾಳ್ಮೆ ಬೇಕು, ಒಬ್ಬ ಒಳ್ಳೆ ಗುರುವಿನ ಮಾತನ್ನು ಕೇಳಬೇಕು, ನಾವು ಆ ಗುರುವಿಗೆ ಮೊದಲು ದಾಸನಾಗಬೇಕು, ಭಗವಂತನ ಪೂರ್ಣವಾಗಿ ನಂಬಬೇಕು. ನೀವು ದುಡ್ಡು ಮಾಡಿ ಮುಂದೆ ಒಂದಿನ ದುಡ್ಡಿಂದ ಎಲ್ಲವೂ ಪಡ್ಕೊಂಡು ಸಂತೋಷಕ್ಕಾಗಿ ಎಲ್ಲೋ ಹೊಡ್ಕೋ ಬದಲು ಇವತ್ತಿಂದಾನೇ ಸಂತೋಷಕ್ಕಾಗಿ ಬದುಕಿ. ದುಡ್ಡು ಬೇಡವೇ ಬೇಡ ನಿಮಗೆ, ನಿಮಗೆ ಜೀವನಕ್ಕೆ ಏನು ಬೇಕು ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಯಾಕೆ ನೀವು ನೆಮ್ಮದಿಯಿಂದ ಇರೋದಿಲ್ಲ? ನೆಮ್ಮದಿಯಿಂದ ಇರಲಿಕ್ಕೆ ನೀವು ಸರಿಯಿಲ್ಲ ಅಷ್ಟೇ, ನೀವು ಸರಿ ಹೋಗಬೇಕು ಮೊದಲು. ನಾವು ಯಾವಾಗ ಪೂರ್ಣವಾಗಿ ಸರಿ ಹೋಗಿ ಯಾವ್ದು ಇದೆಯೋ ಅದ್ರಲ್ಲಿ ಸಂತೋಷ ಪಡ್ತೀವೋ, ಏನು ಇದೆಯೋ ಅದರಲ್ಲಿ ಸಂತೃಪ್ತಿ ಪಡ್ತೀವೋ, ಅವಾಗ ನೋಡಿ ನೆಮ್ಮದಿ ನಿಮ್ಮನ್ನು ಹುಡ್ಕೊಂಡು ಬರೋದು, ನೀವೆಲ್ಲ ಹುಡ್ಕೊಂಡು ಹೋಗೋದು ಬೇಡ. ಸರಿಯಾದ ಬದುಕನ್ನು ಕಟ್ಕೊಳ್ಳೋದು, ಸರಿಯಾದ ರೀತಿಯಲ್ಲಿ ನಡೆಯೋದು, ಸರಿಯಾದನ್ನು ಆಯ್ಕೆ ಮಾಡ್ಕೊಳ್ಳೋದು ಎಲ್ಲ ನಮಗೇ ಇದೆ. ಇಲ್ಲಿ ಬುದ್ಧಿವಂತರು ಬುದ್ಧಿ ಇಲ್ಲ ಯಾರಿಗೂ, ತುಂಬ ದಡ್ರು ಅಂತ ಯಾರೂ ಇಲ್ಲ, ಎಲ್ಲರೂ ಅತಿ ಬುದ್ಧಿವಂತರೇ, ಸ್ವಲ್ಪ ಬುದ್ಧಿವಂತಿಕೆ ಯಾರಿಗೂ ಇಲ್ಲ. ಈ ಅತಿ ಬುದ್ಧಿವಂತಿಕೆ ಎಲ್ಲರ ಜೀವನವನ್ನು ಹಾಳು ಮಾಡೋದು. ಒಂದು ಹೊಸ ಫೋನ್ ತೊಗೊಂಡ್ರೆ ಅವತ್ತು ರಾತ್ರಿಲ್ಲ ನಿದ್ದೆ ಬರೋದಿಲ್ಲ, ಅದರಲ್ಲಿ ಏನೇನಿದೆ ಅಂತ ಹುಡುಕ್ತಾ ಇರ್ತೀವಿ. ಒಂದ್ಸಲನಾದರೂ ಭಗವದ್ಗೀತೆಯಲ್ಲಿ ಏನಿದೆ ಅಂತ ಹುಡುಕಿದ್ದುಂಟ ಯಾರಾದರೂ? ಸಾಧ್ಯವೇ ಇಲ್ಲ. ಆ ಭಗವದ್ಗೀತೆನ ಒಂದ್ಸಲ ಹುಡುಕಿದ್ದೇ ಆದರೆ ಮತ್ತೆ ನೀವು ಮೊಬೈಲ್ ಫೋನನ್ನು ಮತ್ತೆ ರಾತ್ರೆಲ್ಲ ಯೂಸ್ ಮಾಡೋದೇ ಬಿಟ್ಬಿಡ್ತೀರಿ. ಬದುಕಿಗೆ ನಾನು ಹೇಗೆ ಈ ಸಮಸ್ಯೆಯಿಂದ ಹೊರಬರೋದು ಅಂತ ಇನ್ನೊಬ್ರ ಹತ್ರ ಕೇಳೋದು ಬಿಟ್ಬಿಡ್ತೀರಿ.
ಸಮಸ್ಯೆಯನ್ನು ಪದೇ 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 ನಿಮಗೆ ಆಗ್ತಾ ಇದೆ ಅಂದರೆ ಆ ಸಮಸ್ಯೆ ಮತ್ತೆ ಆಗದ ಹಾಗೆ ನೀವು ನಿಮಗೆ ನೀವೇ ಸೆಕ್ಯೂರ್ ಮಾಡೋಕ್ಕೆ ಶುರು ಮಾಡ್ಕೊತೀರಿ. ಭಗವದ್ಗೀತೆ ಮಾತ್ರ ಅಂತಲ್ಲ, ಯಾಕಂದರೆ ನಮ್ಮ Hindu ಪದ್ಧತಿಯಲ್ಲಿ ಸಾಕಷ್ಟು ಗ್ರಂಥಗಳಿದೆ. ಗ್ರಂಥಗಳು ನಿಮಗೆ ಸಿಗ್ತಾ ಇಲ್ಲ ಅಂದರೆ ಒಬ್ಬ ಒಳ್ಳೆಯ ಗುರುವಿನ ಸಹವಾಸ ಮಾಡಿ. ದುಡ್ಡಿಗೆ ಆಸೆ ಪಡೋ ಗುರು ಬೇಡ, ನಿಮ್ಮ ಸಮಸ್ಯೆಯನ್ನು ಆಲಿಸುವಂಥ ಗುರುವನ್ನು. ನಿಮ್ಮ ಸಮಸ್ಯೆಯನ್ನು ಆಲಿಸಿ ಅವನು ನಿಮಗೆ ಅವನು ಸ್ಪಂದಿಸ್ತಾನೆ, ನಿಮ್ಮ ಕಷ್ಟಕ್ಕೆ ಅವನು ಸ್ಪಂದಿಸ್ತಾ ಇದ್ದಾನೆ ಅಂತ ಗುರುವನ್ನು ಆಯ್ಕೆ ಮಾಡಿ ಭಕ್ತಿಪೂರ್ವಕವಾಗಿ ಅವನಿಗೆ ಶರಣಾಗಿ ಪ್ರತಿಯೊಂದನ್ನು ಅವನ ಹತ್ರ ವ್ಯಕ್ತಪಡಿಸಿ ಬದುಕನ್ನು ಯಾಕೆ ಸರಿ ಮಾಡ್ಕೊಳ್ಳೋದಿಲ್ಲ ನೋಡಿ. ನಾವು ನಮ್ಮ ಜೀವನ ಯಾಕೋ ಮನೇಲಿ ತುಂಬ ಕಷ್ಟ ಆಗ್ತಾಯಿದೆ, ತುಂಬ ಸಮಸ್ಯೆ ಆಗ್ತಾಯಿದೆ, ತುಂಬ ತೊಂದರೆಗಳಾಗ್ತಾ ಇದೆ ಅಂತ ನಾವು ಎಲ್ಲಾದರೂ ಹೋಗಿ ಕೇಳಿದ್ದೇ ಆದರೆ ನಿಮ್ಮ ಮುಗ್ಧವಾದ ಸಮಸ್ಯೆಯನ್ನೇ ಬಂಡವಾಳ ಮಾಡ್ಕೊಂಡ್ಬಿಡ್ತಾರೆ ಇವತ್ತು. ಯಾಕಂದರೆ ಜಗತ್ತು ಆ ಥರ ಆಗೋಗ್ಬಿಟ್ಟಿದೆ. ಇವತ್ತು ಕೆಟ್ಟವರಿದ್ದಾರೆ ಅಥವಾ ಒಳ್ಳೆಯವರಿದ್ದಾರೆ, ಎರಡಕ್ಕೂ ನಾವೇ ಕಾರಣಕರಾಗಿರ್ತೀವಿ. ಇದೊಂದು ಹೇಳ್ತಾರಲ್ಲ, ಮೋಸ ಹೋಗೋರಿರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ, ಇದು ಸಹಜ. ನಾವು ಮೋಸ ಹೋಗೋದ್ರ ತನಕ ಯೋಚನೆ ಮಾಡಬೇಕು, ಅಥವಾ ಮೋಸ ಹೋಗಿದ್ದೀವಿ ಅಂದರೆ ಮತ್ತೊಮ್ಮೆ ಅದನ್ನು ಹೋಗದ ಹಾಗೆ ನೋಡ್ಕೋಬೇಕು. ಇವತ್ತು ಎಲ್ಲರೂ ಒಂದು ಒಳ್ಳೆ ಕಡೆ ದೇವಸ್ಥಾನ ಹೋದರೆ ಆ ದೇವಸ್ಥಾನ ಹೇಗಿರಬೇಕು ಅಂದರೆ ನಮಗೆ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರಬೇಕು. ನಾವು ಅಂದ್ಕೊಂಡಿದ್ದ ತಕ್ಷಣ ಆಗಿ ಹೋಗ್ಬಿಡ್ಬೇಕು. ಇವತ್ತು ಅಂದ್ಕೊಂಡಿದ್ದೀವಿ, ನಾಳೆ ಆಗಿ ಹೋಗ್ಬಿಡ್ಬೇಕು. ಎಷ್ಟೋ ಜನ ಧರ್ಮಸ್ಥಳ ಈ ಥರ ಸಾಕಷ್ಟು ಕೊಲ್ಲೂರು, ಹೊರನಾಡು, ಧರ್ಮಸ್ಥಳ, ಶೃಂಗೇರಿ, ಅದು ಬಿಟ್ಟು ಇನ್ನೂ ಸಾಕಷ್ಟು ಶಕ್ತಿ ಕೇಂದ್ರಗಳಿದೆ. ಚಾಮುಂಡೇಶ್ವರಿ ಬೆಟ್ಟದಿಂದ ಹಿಡಿದು ಪ್ರತಿಯೊಂದು ಕೂಡ ಅಲ್ಲಿಗೆ ಹೋಗಿ ಬದಲಾವಣೆ ಆಗಿರೋರು ಎಷ್ಟೋ ಜನ ಇದ್ದಾರೆ. ಅಲ್ಲಿಗೆ ಹೋದರೂ ಕೂಡ ನನಗೇನೂ ಪ್ರಯೋಜನ ಆಗೋ ಇಲ್ಲ, ಆಗೋದು ಇಲ್ಲ ಅನ್ನೋರು ಇದ್ದಾರೆ. ಯಾಕೆ ಅಂದರೆ ನಮ್ಮ ಮನಸ್ಸಲ್ಲಿ ಶುದ್ಧತೆ ಇಲ್ವಲ್ಲ, ಅದಕ್ಕಾಗಿ. ಮನಸ್ಸು ಪೂರ್ಣವಾಗಿ ಶುದ್ಧತೆಯಾಗಿದ್ದಿದ್ದೇ ಆದರೆ ನೀವು ಎಲ್ಲೂ ಹುಡ್ಕೊಂಡು ಹೋಗೋದು ಬೇಡಪ್ಪ. ರಾಮಕೃಷ್ಣ ಪರಮಹಂಸರಿಗೆ ಹುಡುಕೊಂಡು ಕಾಳಿ ಜಗನ್ಮಾತೆ ಬರೋಳು, ಇದು ಅವರ ಕಥೆಯಲ್ಲಿದೆ, ರಾಮಕೃಷ್ಣ ಪರಮಹಂಸರ ಕಥೆಯಲ್ಲಿ. ಅಂದರೆ ನಾವು ಭಗವಂತನಿಗೆ ದಾಸನಾಗಬೇಕು, ಅವನು ನಮ್ಮನ್ನು ಹುಡುಕೊಂಡು ಬರ್ತಾನೆ. ನೀವು ಮೊದಲು ಭಕ್ತಿಗೆ ದಾಸರಾಗಿ, ಭಕ್ತಿಗೆ ನೀವು ಪೂರ್ಣವಾಗಿ ಭಕ್ತಿಗೆ ದಾಸರಾಗಿ, ಒಬ್ಬ ಒಳ್ಳೆ ಭಕ್ತರಾಗಿ, ಒಬ್ಬ ಗುರುವಿಗೆ ನೀವು ಶಿರವಾಗಿದ್ದೇ ಆದರೆ ನಿಮ್ಮ ಬದುಕು ಸುಂದರವಾಗಿ ಸಂತೋಷವಾಗಿರೋದ್ರಲ್ಲಿ ಯಾವುದೇ ಕಲ್ಮಶವಿಲ್ಲ, ಯಾವುದೇ ಅದರಲ್ಲಿ ಸಂದೇಹವೇ ಇಲ್ಲ. ಸರಿಯಾದ ಆಯ್ಕೆ ನೀವು ಮಾಡಿ, ಸರಿಯಾದ ಆಯ್ಕೆಯಲ್ಲಿ ಎಲ್ಲವೂ ನಿಮ್ಮ ಸಂತೋಷ, ಸಂತೃಪ್ತಿಗೆ, ಸಂತೋಷಕ್ಕೆ ಪ್ರತಿಯೊಂದಕ್ಕೂ ದಾರಿ ಸಿಗ್ತಾ ಹೋಗ್ತದೆ. ಮತ್ತೊಮ್ಮೆ ಮುಂದಿನ ಗುರು ಸಂದೇಶದಲ್ಲಿ ಭಾಗಿಯಾಗುವ. ನಮಸ್ತೆ.